ಒಕ್ಕಲಿಗರ ಸಂಸ್ಕೃತಿ ಸಂಸ್ಕಾರವನ್ನ ಯುವ ಪೀಳಿಗೆಗೂ ಕಲಿಸಿ ಸಮಾಜಮುಖಿ ಕೆಲಸಗಳನ್ನ ಮಾಡಿಸಬೇಕೆಂದು ಆದಿಚುಂಚನಗಿರಿ ಪೀಠಾಧ್ಯಕ್ಷ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ತಿಳಿಸಿದರು. ನಗರದ ಎಐಟಿ ಸರ್ಕಲ್ನಲ್ಲಿ ಜಿಲ್ಲಾ ಒಕ್ಕಲಿಗರ ಸಂಘದ ಬೆಳ್ಳಿ ಮಹೋತ್ಸವ ಮತ್ತು ನೂತನವಾಗಿ ನಿರ್ಮಿಸಿರುವ ವಾಣಿಜ್ಯ ಮಳಿಗೆ ಬೆಳ್ಳಿ ಭವನವನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ಒಕ್ಕಲಿಗರ ಸಮುದಾಯದ ಘಟಾನುಘಟಿಗಳು ತಮ್ಮ ಬದುಕಿನ ಕ್ಷಣಗಳನ್ನು ಮರೆತು ತಮ್ಮ ಮನೆ ಹಣ ತಂದು ಭಿಕ್ಷೆ ಬೇಡಿ ಇಷ್ಟು ದೊಡ್ಡ ಜಾಗ ಮಾಡಿ ದೊಡ್ಡ ಸಂಘವನ್ನ ಕಟ್ಟಿದ್ದಾರೆ. ರಾಜ್ಯದಲ್ಲಿಯೇ ಚಿಕ್ಕಮಗಳೂರು ಒಕ್ಕಲಿಗರ ಸಂಘ ಮಾದರಿಯಾಗಿದ್ದು ಇತರರಿಗೂ ಆದರ್ಶವಾಗಿದೆ ಎಂದರು. ಜಿಲ್ಲಾ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ಬೆಳ್ಳಿ ಬಾಗಿನ ಸ್ಮರಣ ಸಂಚಿಕೆ ಬಿಡುಗಡೆಗೊಳಿಸಿ ಮಾತನಾಡಿದರು. ಚಿಕ್ಕಮಗಳೂರಿಗೆ ಸಾಕಷ್ಟು ಪ್ರವಾಸಿಗರು ಬರ್ತಿದ್ದಾರೆ. ಇಲ್ಲಿ ಪ್ರವಾಸೋದ್ಯಮ ಬೆಳೆಸುವಲ್ಲಿ ಸಂಘ ಸಂಸ್ಥೆ, ಸಾರ್ವಜನಿಕರ ಅಭಿಪ್ರಾಯ ಪಡೆಯುತ್ತಿದ್ದೇವೆ. ಸ್ವಾಮೀಜಿಗಳು ತಮ್ಮ ಮಾರ್ಗದರ್ಶನ, ಸಲಹೆ ನೀಡಬೇಕೆಂದು ಮನವಿ ಮಾಡಿದರು. ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಮಾತನಾಡಿ, ಒಕ್ಕಲಿಗರೇ ಕೃಷಿ ಸಂಸ್ಕೃತಿಯ ರೂವಾರಿಗಳು. ಒಕ್ಕಲಿಗರು ಸಮಷ್ಟಿ ಹಿತವನ್ನ ಬಯಸುವವರು, ಪ್ರಾಣಿ ಪಕ್ಷಿಗಳ ಬಗ್ಗೆ ಆಲೋಚಿಸುವವರು. ಒಕ್ಕಲಿಗ ಸಂಸ್ಕೃತಿ ಭೇದ ಭಾವ ಮಾಡಿದ ಸಮಾಜವಲ್ಲ, ಉದಾತ್ತ ಸಂಸ್ಕೃತಿಯ ವಾರಸುದಾರರು ನಾವು ಎಂದರು.
ಇವತ್ತು ನನಗಂತೂ ತುಂಬ ಸಂತಸ ಆಗಿದೆ. ಬಹುಶಃ ಬೆಳ್ಳಿ ಹಬ್ಬದ ವಿಚಾರದಲ್ಲಿ ಒಳ್ಳೆಯ ಒಂದು ಕಟ್ಟಡವನ್ನು ಇವತ್ತು ತಾವು ಮಾಡಿದ್ದಾರೆ. ಈಗಾಗಲೇ ರವಿಯವರು ಮಾತಾಡ್ತಾ ಹೇಳಿದರು, ನಾವು ಒಕ್ಕಲಿಗರ ಸಂಘದ ಜನರ ತಮ್ಮ ಕೊಡುಗೆ ನಮ್ಮ ರಾಜ್ಯಕ್ಕಿರಲಿ, ದೇಶಕ್ಕಿರಲಿ, ತಾವು ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾವು ಯಾವಾಗಲೂ ನಿಮಗೆ ಚಿರಋಣಿ ಆಗಿರ್ತೀನಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಇವತ್ತು ತಮ್ಮ ಕೊಡುಗೆಯಿಂದಲೇ ಇಂಥ ಒಳ್ಳೆಯ ಒಂದು ಈ ಬೆಳ್ಳಿ ಹಬ್ಬಕ್ಕೆ ಒಳ್ಳೆಯ ಒಂದು ಕಟ್ಟಡವನ್ನು ಸಮೇತ ಮಾಡಿದ್ರೆ, ಬಹುಶಃ ಕಟ್ಟಡ ನೋಡಿದಾಗ ಭಾಳ ಸುಂದರವಾಗಿದೆ. ಅದರಲ್ಲಿಯೂ ನಮ್ಮ ಪುಣ್ಯ ಸ್ವಾಮೀಜಿಯವರು ಬಂದು ಇದನ್ನು ಇನಾಗ್ರೇಟ್ ಮಾಡಿದ್ದಾರೆ. ಬಹುಶಃ ಇನ್ನಷ್ಟು ಈ ಜಿಲ್ಲೆ
ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಟಿ ರಾಜಶೇಖರ್ ಮಾತನಾಡಿ, ಸಂಘದ ಸರ್ವ ಸದಸ್ಯರ ಸಹಕಾರದಿಂದ ಬೆಳ್ಳಿ ಭವನ ಕಟ್ಟಡ ಅತೀ ಕಡಿಮೆ ಅವಧಿಯಲ್ಲಿ ಆಧುನಿಕ ತಂತ್ರಜ್ಞಾನವನ್ನ ಬಳಸಿ ನಿರ್ಮಿಸಲಾಗಿದೆ. ಒಕ್ಕಲಿಗರ ಸಂಘದಲ್ಲಿ ಪ್ರಸ್ತುತ 10,000 ಸದಸ್ಯರನ್ನ ಹೊಂದಿದ್ದು, ಶಾಲೆಯಲ್ಲಿ ಕಲೆ, ಸಾಹಿತ್ಯ, ಸಂಸ್ಕೃತಿ ಕಲಿಸಲು ಹೆಚ್ಚು ಆದ್ಯತೆಯನ್ನ ನೀಡಲಾಗಿದ್ದು, ಶಾಲೆಯ ಎರಡು ಹಳೆಯ ಬಸ್ಸಿನ ಜೊತೆಗೆ ಪ್ರಸ್ತುತ ಎರಡು ಹೊಸ ಬಸ್ಗಳನ್ನು ಖರೀದಿಸಿದ್ದೇವೆ ಎಂದರು. ಇನ್ನು ತಮ್ಮ ಅಧಿಕಾರಾವಧಿಯಲ್ಲಿ ಸರ್ವ ಜನಾಂಗದವರು ಮೃತಪಟ್ಟಾಗ ಮೃತದೇಹ ಸಾಗಿಸಲು ಒಂದು ಮಾರುತಿ ಇಕೋ ಶಾಂತಿ ವಾಹನವನ್ನ ಖರೀದಿಸಲಾಗಿದ್ದು, ಅಗತ್ಯವಿದ್ದಾಗ ಸಾರ್ವಜನಿಕರು ಇದನ್ನ ಉಪಯೋಗಿಸಿಕೊಳ್ಳುವಂತೆ ಮನವಿ ಮಾಡಿದರು. ಕಾರ್ಯಕ್ರಮಕ್ಕೂ ಮುನ್ನ ಬೋಳರಾಮೇಶ್ವರ ದೇವಸ್ಥಾನದಿಂದ ಎಐಟಿ ವೃತ್ತದವರೆಗೆ ಬೈಕ್ ಜಾಥಾ ನಡೆಯಿತು.
ನಾವು ಇಲ್ಲಿ ಶಾಲೆ ಇರ್ಬೋದು, ಆ ಸಮುದಾಯ ಭವನ ಇಂಟೀರಿಯರ್ ಮಾಡಿರೋದಿರ್ಬೋದು, ಇನ್ನೂ ಒಂದು ವಿಚಾರ ಹೇಳೋದಕ್ಕೆ ಹೆಮ್ಮೆ ಆಗ್ತದೆ. ಇಷ್ಟು ಚೌಲ್ಟ್ರಿಗಳಾಗಿ, ಇಷ್ಟು ಹೋಮ್ ಸ್ಟೇಗಳಾಗಿ, ಇಷ್ಟು ಮದುವೆಗಳನ್ನ ಬೇರೆ ರೀತಿ ಮಾಡಿದ್ರೂ ಈ 3 ವರ್ಷ ನಾವು ಅಧ್ಯಕ್ಷ ಆದ ವರ್ಷದಲ್ಲಿ ಕಳೆದ 25 ವರ್ಷದಕ್ಕಿಂತ ಜಾಸ್ತಿ 22 ವರ್ಷದಲ್ಲಿ ನಡೆದಿರೋಂಥ ಕಾರ್ಯಕ್ರಮಗಳನ್ನು ಜಿಲ್ಲಾ ಒಕ್ಕಲಿಗರ ಸಂಘ ಚೌಲ್ಟ್ರಿಲಿ ಮಾಡಿದ್ದೀವಿ. ಅತಿ ಹೆಚ್ಚು ಲಾಭ ಮಾಡಿದ್ದೀವಿ ಕಳೆದ 2 ವರ್ಷದಿಂದ. ಏನು ಅಂದರೆ ನಮ್ಮ ನಡವಳಿಕೆ, ನಾವು ಅವ್ರನ್ನ ಕರ್ಕೊಬಂದು ಮದುವೆಗೆ ಅವ್ರಿಗೆ ಏನು ಅನುಕೂಲ ಬೇಕೋ ಆ ಥರ ವ್ಯವಸ್ಥೆ ಮಾಡಿ 23 ಇಯರ್ಸಲ್ಲಿ ನಡೆದಿರೋಷ್ಟು ಮದುವೆಗಳು ನಮ್ಮ ಒಕ್ಕಲಿಗರ ಸಂಘದಲ್ಲಿ 24th and 25th year, ಅಂದರೆ ಈ ಇಯರು ಲಾಸ್ಟ್ ಇಯರು ನಡೆಸಿದ್ದೀವಿ. ಹಾಗಾಗಿ ಅದು ಅಷ್ಟು ಚೌಲ್ಟ್ರಿಯಾಗಿ ಅಷ್ಟು ಕಾಂಪಿಟೇಷನ್ ಇದ್ದೂ ಹಾಗಾಗಿ ನಾವೆಲ್ಲ ನಮ್ಮ ಕೈಲಾದ ಸೇವೆಯನ್ನು 3 ವರ್ಷದಿಂದ ಮಾಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಹಾರೈಕೆ ನಮ್ಮ ಇಡೀ ಮಾಡ್ಲಾ ಪ್ರಕಾಶ್ ಅವರು 3 ವರ್ಷ ಸೆಕ್ರೆಟರಿಯಾಗಿ ನನಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ನಮ್ಮ ರವಿ ಮುಕ್ತಿಹಳ್ಳಿ ರವಿಯವರು ಅವರು ಸಂಪೂರ್ಣ ಇಡೀ ನಮ್ಮ 25 ಜನ ತಂಡ, ಬಿಳಗಲಿ ಸಂದೀಪಣ್ಣವರು ಅವರು ಮಾಜಿ ಅಧ್ಯಕ್ಷರಾಗಿ ನಮ್ಮ ಕಮಿಟಿನಲ್ಲಿ ಪ್ರತಿಯೊಂದು ಹೆಜ್ಜೆಗೂ ನಾವು ಅವ್ರ ಡೈರೆಕ್ಷನ್ಸನ್ನು ತಗೊಂಡು ಹೆಜ್ಜೆಯನ್ನು ಇಟ್ಟಿದ್ದೀವಿ. ಉಮೇಶ್ ಚಂದ್ರ ಅವರು, ಕೆ ರಾಜೇಗೌಡರು, ಮತ್ತೊಮ್ಮೆ ನನ್ನೆಲ್ಲ ಈಗಿರ್ತಕ್ಕಂಥ ನಿರ್ದೇಶಕರು ಮತ್ತು ಈ ಒಂದು 15 ಜನ ನಿರ್ದೇಶಕರು ಪಾಪ ಅವರ ಸ್ಥಾನವನ್ನು ತ್ಯಾಗ ಮಾಡಿ ಕೆಲವರಿಗೆಲ್ಲ ಬಿಟ್ಟುಕೊಟ್ಟಿದ್ದಾರೆ. ಅವರು ಆ ಎಲ್ಲ ನಿರ್ದೇಶಕರು ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅದೆಲ್ಲದಕ್ಕಿಂತ ನಮ್ಮ ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅನ್ನಂಗೆ ಚಿಕ್ಕಮಗಳೂರು ಜಿಲ್ಲೆಗೆ ನಮ್ಮ ಜಿಲ್ಲಾ ಒಕ್ಕಲಿಗರ ಮಹಿಳಾ ಸಂಘ ನಮಗೆಲ್ಲ ಥರದ ಸಹಕಾರವನ್ನು ಕಳೆದ 3 ವರ್ಷಗಳಿಂದ ನಾವು ಯಾವುದೇ ಕಾರ್ಯಕ್ರಮಕ್ಕೆ ಕರೆದ್ರೂ ನಮ್ಮರ್ಕಿನ್ನ ಜಾಸ್ತಿ ಮಹಿಳಾ ಸಂಘದವರು ಇದ್ದು ನನಗೆ ಬೆನ್ನೆಲುಬಾಗಿ ನನ್ನ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಜಾಹ್ನವಿ ಜಯರಾಮ್ ಅವರು ಇರ್ಬೋದು, ಸವಿತಾ ರಮೇಶ್ ಅವರು ಇರ್ಬೋದು, ಈಗಿರ್ತಕ್ಕಂಥ ರೀನಾ ಸುಜೇಂದ್ರ ಅವರು ಇರ್ಬೋದು, ಎಲ್ಲರೂ ನಾನು ಅಣ್ಣ ತಮ್ಮಂದಿರ ರೀತಿಯಲ್ಲಿ, ನಾನು ಅವರ ಅಣ್ಣ ತಮ್ಮಂದಿರ ರೀತಿಯಲ್ಲಿ ಕೆಲಸವನ್ನು ಮಾಡಿ ಅವರೆಲ್ಲರ ವಿಶ್ವಾಸವನ್ನು ಗಳಿಸಿದ್ದೀನಿ ಅಂತ ನನಗೆ ಅನಿಸುತ್ತೆ.